ಕವಿ ಯಾರು ಕವಿ ಯಾರು ಬಹಳ ಹಳೆಯ ಶಬ್ದ ಕವಿ ಎಂಬುದು ವೇದದ ಕಾಲದ ಕವಿಗಳು ಕೂಡ ತಮ್ಮ ಹಿಂದಿನಿಂದ ಕವಿಗಳಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹಿಂದಿನ ಕವಿಗಳಿಗೂ ನಾನೇನು ಕವಿಗಳಿದ್ದಾರೆ ಕವಿ ಹೇಳುತ್ತಾನೆ ಅದನ್ನು ತಿಳಿದುಕೊಳ್ಳುವವನಿಗೆ ರಸಿಕ ಎನ್ನುತ್ತಾರೆ ಸಹೃದಯ ಎನ್ನುತ್ತಾರೆ ಆದರೆ பம்பன கார்கே கவிலை குமார வியசன கதக்கே இருந்த கவித்தை இஞ்சன நம்ம கதை இருந்த கவித்தை எல்லூ ஒச பிரகீரன கதை இருந்த கே நம கலக்கூடே ஆ காலக்கே நீர் காலக்கே இல்ல அது இருந்தது நீரே அதர தம்பு அஞ்சன தம்பே இது கேட்பவர ஜன ಅವರ ಸಂಸ್ಕಾರ ಬದಲಾಗಿದ್ದರೂ ಕೂಡ ಕೇಳಬೇಕೆಂಬುವ ಕುತೂಹಲ ಜಿಜ್ಞಾಸೆ ಎಲ್ಲಿಯವರಿಗೆ ಆ ಸಮಾಜದಲ್ಲಿ ಇರುತ್ತದೆಯೋ ಕವಿಯ ಜೀವನ ಕಾವ್ಯ ಸಾರ್ಥಕವಾಗುತ್ತದೆ ಇಂಥ ಸಂಸ್ಕಾರ ಜನರಲ್ಲಿ ಕಡಿಮೆಯಾದಾಗ ಸಮಾಧಿಯಲ್ಲಿದ್ದ ಒಬ್ಬ ಗುರುವಿನ ಮಹಾತ್ಮ್ಯದಂತೆ ಅದು ಅಲ್ಲೇ ಸ್ತಬ್ಧವಾಗಿರುತ್ತದೆ ಮತ್ತೆ ಹೊಸ ಕಾಲ ಬಂದಾಗ வசந்தத காலி வீச்சியதாக மோட்டு வர சிகிச்சை வருவது கவிமானி மத்தே மத்தே சிகுறி விருது